ಆ, ಮೊನ್ನೆ ಸರ್ಕಾರದ ಅಧಿಸೂಚನೆಯಂತೆ ಹಾಗೂ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಕೊಳ್ಳೇಗಾಲ ನಗರಸಭಾ ವ್ಯಾಪ್ತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಈ ದಿನ ಆ, ಚುನಾವಣೆ ಪ್ರಕ್ರಿಯೆಗೆ ನಿಗದಿಪಡಿಸಿದ್ವಿ. ಆ, ಬೆಳಗ್ಗಿಂದ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿ ಈಗ ಅಂತ್ಯಗೊಂಡಿರ್ತದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ನಾಮಪತ್ರ ಸಲ್ಲಿಸಲು ನಾವು ಕಾಲಾವಕಾಶ ಕೊಟ್ಟಿದ್ವಿ. ಈ ಒಂದು ಕಾಲಾವಕಾಶದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮೂರ- ಮೂರನೇ ವಾರ್ಡಿನ ಸಿ ಎನ್ ರೇಖರ್ ಅವರು ನಾಮಪತ್ರ ಸಲ್ಲಿಸಿರ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಹದಿನಾಲ್ಕನೇ ವಾರ್ಡಿನ ಎ ಪಿ ಶಂಕರ್ ಅವರು ನಾಮಪತ್ರ ಸಲ್ಲಿಸಿ ಸಲ್ಲಿಸಿರ್ತಾರೆ.
ಒಂದೊಂದೇ ನಾಮಪತ್ರ.
ಒಂದೇ ನಾಮಪತ್ರ. ಈ ಒಂದು ನಾಮಪತ್ರಗಳು ಅಂಗೀಕಾರಗೊಂಡಿರ್ತದೆ. ನಾವು ಒಂದು ಗಂಟೆಯಿಂದ ನಾಮಪತ್ರಗಳನ್ನ ಪರಿಶೀಲಿಸಿ ಹಿಂತೆಗೆದುಕೊಳ್ಳಲು ಕಾಲಾವಕಾಶ ಕೊಟ್ಟಿದ್ವಿ. ಯಾವೊಬ್ಬ ಅಭ್ಯರ್ಥಿ ಕೂಡ ಹಿಂತೆಗೆದುಕೊಂಡಿರುವುದಿಲ್ಲ. ಹಾಗಾಗಿ ಅಂಗೀಕಾರಗೊಂಡ ನಾಮಪತ್ರವನ್ನು ಮೂರನೇ ವಾರ್ಡಿನ ಸದಸ್ಯರಾದಂಥ ಸಿ ಎನ್ ರೇಖರ್ ಅವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಗೊಂಡಿರ್ತಾರೆ, ಅವಿರೋಧವಾಗಿ ಆಯ್ಕೆಗೊಂಡಿರ್ತಾರೆ. ಹಾಗೆ ಹದಿನಾಲ್ಕನೇ ವಾರ್ಡಿನ ಎ ಪಿ ಶಂಕರ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಅವಿರೋಧವಾಗಿ ಆಯ್ಕೆಗೊಂಡಿರ್ತಾರೆ.
ಉಳಿದವ್ರನ್ನ ಆ ಕಡೆ ಕಳ್ಸಿ.